Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ಇನ್ಸ್ಟೆಂಟಾಗಿ ಕೇವಲ 10ರಿಂದ 15 ನಿಮಿಷದಲ್ಲಿ ಜಿಲೇಬಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಜಿಲೇಬಿ ಮಾಡೋದು ಕಷ್ಟ ಏನಲ್ಲ, ಆದರೆ ಸರಿಯಾದ ವಿಧಾನದಲ್ಲಿ ಮಾಡಿದ್ರೆ ಪ್ರತಿಯೊಬ್ಬರು ಮನೆಯಲ್ಲಿ ಅತ್ಯಂತ ಸುಲಭವಾಗಿ ಮಾಡ್ಕೋಬಹುದು. ಜಿಲೇಬಿ ರೌಂಡ್ ಶೇಪಲ್ಲೇ ಇರಬೇಕು ಅಂತ ಏನಿಲ್ಲ ಅಲ್ವಾ? ಜಿಲೇಬಿ ಟೇಸ್ಟಲ್ಲಿ ಸೇಮ್ ಜಿಲೇಬಿ ಥರನೇ ಟೇಸ್ಟ್ ಇದ್ದರೆ ಸಾಕು. ಬನ್ನಿ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ನಮ್ಮ ಚಾನಲ್ ಮಂಥನ್ ಕಿಚನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಜಿಲೇಬಿ ಮಾಡೋದಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ಅಗಲವಾಗಿರುವಂಥ ಪಾತ್ರೆ ತೊಗೊಂಡು ನಾನು 1.5 ಕಪ್ ಆಗುವಷ್ಟು ಮೈದಾನ ಹಾಕೋತಾ ಇದ್ದೀನಿ. ಮೈದಾ ಹಾಕ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಆದಷ್ಟು ಹುಳಿ ಮೊಸರಿದ್ರೆ ಹಾಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಹತ್ರ ಸಿಹಿ ಮೊಸರಿದ್ರೆ ಒಂದು 2-3 ಅವರ್ ಆಚೆ ತೆಗೆದಿಟ್ಟರೆ ಅದು ಹುಳಿ ಬರುತ್ತೆ, ಆವಾಗ ಆ್ಯಡ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಮೊಸರನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಒಂದು 2 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ನ ಹಾಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಜಿಲೇಬಿ ಅಂತ ಹೇಳಿ. ನೋಡಿ, ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಬೇಕಿಂಗ್ ಪೌಡರ್ನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಬೇಕಿಂಗ್ ಪೌಡರ್ ಇಲ್ಲಾಂದರೆ ಒಂದು ಪಿಂಚು ಅಡುಗೆ ಸೋಡಾ ಅಥವಾ ನಿಮ್ಮ ಬೇಕಿಂಗ್ ಸೋಡಾ ಕೂಡ ಹಾಕೋಬೋದು. ನೋಡಿ, ಇದನ್ನೆಲ್ಲ ಒಂದ್ಸಲ ಈ ಥರ ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಜಿಲೇಬಿ ಹಿಟ್ಟಿನ ಹದ ಹೇಗಿರಬೇಕು ಅಂತ ಅಂದರೆ, ನೀವು ಇಡ್ಲಿ ಮಾಡೋದಕ್ಕೆಲ್ಲ ಹಿಟ್ಟು ಮಾಡ್ತೀರಲ್ವ, ಅದಕ್ಕಿಂತ ಸ್ವಲ್ಪ ತೆಳ್ಳಗಿರಬೇಕು. ಈ ಥರ ಮೇಲ್ಗಡೆಯಿಂದ ತೆಗೆದು ಬಿಟ್ಟರೆ ಸ್ವಲ್ಪ ನಿಧಾನವಾಗಿ ಬೀಳಬೇಕು, ಮತ್ತು ಬೀಳಬೇಕಾದ್ರೆ ನೆರಿಗೆ ನೆರಿಗೆಗಳ ಥರ ಬರಬೇಕು. ಆ ಹದ ಸರಿಯಾಗಿರುತ್ತೆ ಅಂತ ಹೇಳಿ ನೋಡಿ, ಒಂದ್ಸಲ ಈ ಥರ ಕಲಿಸ್ಕೊಂಡಿದ್ದಾದಮೇಲೆ ಒಂದ್ಸಲ ಕೈಯಲ್ಲಿ ಈ ಥರ ತಿರುಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಹಿಟ್ಟು ಮೃದುವಾಗಿ ಉಬ್ಬುದಂಗೆ ಬರುತ್ತೆ, ಫ್ಲಫಿ ಫ್ಲಫಿ ಥರ ಬರುತ್ತೆ. ನಿಮ್ಮ ಹತ್ರ ವಿಸ್ಕರ್ ಇದ್ದರೆ ವಿಸ್ಕರಲ್ಲಿ ಕೂಡ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಒಂದು 2 ನಿಮಿಷ ಈ ಥರ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಮುಚ್ಚಳನ ಮುಚ್ಚಿ ಒಂದು 10 ನಿಮಿಷ ಬಿಡಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಇದು ಈ ಥರ ಮೇಲ್ಗಡೆಯಿಂದ ಬಿಟ್ಟರೆ ನೋಡಿ ನೆರಿಗೆ ನೆರಿಗೆಗಳ ಥರ ಸಾಫ್ಟಾಗಿ ನಿಧಾನವಾಗಿ ಬೀಳ್ತಾ ಇದೆ. ಈ ಹದದಲ್ಲಿದ್ದರೆ ನಮ್ಮ ಜಿಲೇಬಿ ಪರ್ಫೆಕ್ಟಾಗಿ ಬರುತ್ತೆ. ಇಷ್ಟೇ ಇದು. ಇದನ್ನು ಒಂದು ಮುಚ್ಚಳನ ಮುಚ್ಚಿ ಒಂದು 10 ನಿಮಿಷ ಹಾಗೆ ಇಡೋಣ. ಇವಾಗ ಪಾಕ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ನಾನು ಒಂದು ಪಾತ್ರೆನ ಬಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು 1.5 ಕಪ್ ಮೈದಾ ಹಿಟ್ಟಿಗೆ ನಾನು 2.5 ಕಪ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. 1.5 ಕಪ್ಪಷ್ಟು ನೀರನ್ನ ಹಾಕೋತಾ ಇದ್ದೀನಿ. ನೀರನ್ನ ಹಾಕ್ಕೊಂಡಿದ್ದಾದಮೇಲೆ ನೀಟಾಗಿ ತಿರುಗಿಕೊಂಡು ಇದನ್ನು ಪಾಕ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಪಾಕ ಮಾಡೋ ಹಂತದಲ್ಲಿ ನಾನು ಒಂದು 10 ಎಷ್ಟಲಷ್ಟು ಕುಂಕುಮ ಕೇಸರಿನ ಹಾಕೋತಾ ಇದ್ದೀನಿ. ಕೇಸರಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಅದಾದಮೇಲೆ ಸ್ವಲ್ಪ ಒಂದು 1/4 ಚಮಚದಷ್ಟು ಫುಡ್ ಕಲರ್ನ ಹಾಕೋತಾ ಇದ್ದೀನಿ. ಜಿಲೇಬಿ ನೋಡೋದಕ್ಕೆ ಕೇಸರಿ ಕಲರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕೇಸರಿ ಕಲರ್ ಹಾಕೋತಿರೋದಷ್ಟೇ. ಇಲ್ಲ ಅಂತಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ನಿಮಗೆ ಹಳದಿ ಕಲರ್ ಇಷ್ಟ ಅಂದರೆ ಎಲ್ಲೋ ಫುಡ್ ಕಲರ್ ಕೂಡ ಹಾಕೋಬೋದು. ನೋಡ್ತಾ ಇರ್ಬೋದು ನೀವು, ಇದು ಯಾವ ರೀತಿ ಪಾಕ ಬರಬೇಕು ಅಂತಂದರೆ ಈ ಥರ ಮೇಲ್ಗಡೆಯಿಂದ ಎತ್ತಿ ಬಿಟ್ಟರೆ ನಿಧಾನವಾಗಿ ಬೀಳಬೇಕು. ಮತ್ತು ಇದರ ಕೈ ಹಿಂಗೆ ತೊಗೊಂಡು ಈ ಥರ ಮಾಡಿದ್ರೆ ಅಂಟಬೇಕು, ಈ ಥರ ಸ್ವಲ್ಪ ಅಂಟಬೇಕು. ಒಂದೆಡೆ ಪಾಕ ಬರೋದೇನು ಬೇಡ, ಈ ಥರ ಸ್ವಲ್ಪ ಅಂಟಬೇಕು ಈ ಥರ ಕೈಗೆ. ಈ ಹದ ಪರ್ಫೆಕ್ಟ್ ಆಗಿದೆ ಅಂತ ಹೇಳಿ ಇವಾಗ ಇದನ್ನು ಇಳಿಸ್ಕೊಳ್ಳೋಣ, ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ.
ಗ್ಯಾಸ್ನ ಆಫ್ ಮಾಡೋ ಹಂತದಲ್ಲಿ ನಾನು ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದಾದಮೇಲೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡಿ ತೊಗೊಂಡಿರೋಂತಹ ಜ್ಯೂಸನ್ನ ಹಾಕೋತಾ ಇದ್ದೀನಿ. ಈ ಥರ ನಿಂಬೆಹಣ್ಣು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಮತ್ತು ಸಕ್ಕರೆ ಪಾಕ ಗಟ್ಟಿ ಆಗಲ್ಲ. ನಾವು ಸ್ವಲ್ಪ ಹೊತ್ತು ಇಟ್ಟಾದಮೇಲೆ ಇಷ್ಟೇ ಇದು. ಈ ಸಕ್ಕರೆ ಪಾಕ ಸ್ವಲ್ಪ ಬೆಚ್ಚಗಾಗಬೇಕು, ತಣ್ಣಗಾಗಿ ಸ್ವಲ್ಪ ಬೆಚ್ಚಗಾಗಬೇಕು, ಆವಾಗ ಮಾತ್ರ ಜಿಲೇಬಿ ಹಾಕಬೇಕಾಗತ್ತೆ. ಅಲ್ಲಿವರೆಗೂ ಇದು ಸೈಡಲ್ಲಿ ಇಡೋಣ. ಇವಾಗ ನಾವು ಜಿಲೇಬಿ ಹೇಗೆ ಕರಿಯೋದು ಅಂತ ನೋಡೋಣ. 10 ನಿಮಿಷ ನೆನೆಯಕ್ಕೆ ಇಟ್ಟಿದ್ವಲ್ಲ ನಾವು ಜಿಲೇಬಿ ಹಿಟ್ಟನ್ನು, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾವು ಹಿಟ್ಟು 10 ನಿಮಿಷಗಳ ಕಾಲ ನೆಂದು ಜಿಲೇಬಿ ಹಾಕೋದಕ್ಕೆ ರೆಡಿಯಾಗಿದೆ. ಇವಾಗ ನಾನು ಒಂದು ಮೊಸರು ಪ್ಯಾಕೆಟ್ನ ತೊಗೊಂಡಿದ್ದೀನಿ, ಹಾಫ್ ಲೀಟ್ರ್ ಮೊಸರು ಪ್ಯಾಕೆಟ್ನ ತೊಗೊಂಡಿದ್ದೀನಿ ನಾನು ಇಲ್ಲಿ ಜಿಲೇಬಿ ಹಾಕೋದಕ್ಕೆ. ನೀವು ಪೈಪಿಂಗ್ ಬ್ಯಾಗು ಅಥವಾ ನೀವು ಸಾಸ್ ಬಾಟ್ಲ್ ಯಾವ್ದಾದ್ರು ಬರುತ್ತಲ್ವ, ಟೊಮೊಟೊ ಸಾಸು, ಕೆಚಪ್ಪು ಆ ಥರದ ಬಾಟ್ಲ್ ಇರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನೋಡಿ, ಇದನ್ನು ಒಂದು ಲೋಟಕ್ಕೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಲೋಟದ ಒಳಗಡೆ ಅದು ಕವರ್ ಇಟ್ಕೊಂಡು ಹಾಕೋತಾ ಇರೋವಂಥದ್ದು. ನೋಡಿ, ಈ ಥರ ನಿಮ್ಗೆ ಎಷ್ಟು ಬೇಕೋ ಆದಷ್ಟು ಅರ್ಧದಷ್ಟೇ ಹಿಟ್ಟನ್ನ ಹಾಕ್ಕೊಳ್ಳಿ. ತುಂಬ ಫುಲ್ ಜಾಸ್ತಿ ಹಿಟ್ಟನ್ನು ಹಾಕ್ಕೊಂಡ್ರೆ ಅದು ರೌಂಡ್ ಶೇಪ್ ಮಾಡೋದಕ್ಕೆ ಗ್ರಿಪ್ ಸಿಗಲ್ಲ. ಸ್ವಲ್ಪ ಸ್ವಲ್ಪನೇ ಅರ್ಧದಷ್ಟು ಹಾಕ್ಕೊಂಡ್ರೆ ನಿಮಗೆ ಮತ್ತೆ ಮತ್ತೆ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಒಂದ್ಸಲ ಹಾಕ್ಕೊಂಡಿದ್ದಾದಮೇಲೆ ಈ ಥರ ಹಿಂದ್ಗಡೆಗೆ ಸ್ವಲ್ಪ ರಬ್ಬರ್ ಬ್ಯಾಂಡನ್ನ ಕಟ್ಕೋತಾ ಇದ್ದೀನಿ. ನೀವು ದಾರ ಏನಾದರೂ ಕಟ್ಕೋಬೋದು. ಹಿಟ್ಟನ್ನ ಹಾಕ್ಕೊಂಡಿದ್ದಾದಮೇಲೆ ಒಂದು ಚಾಕುನ ತಗೊಂಡು ಜಿಲೇಬಿ ಮಾಡೋ ಅಷ್ಟಕ್ಕೆ ಮಾತ್ರ ಸ್ವಲ್ಪನೇ ಕಟ್ ಮಾಡ್ಕೋಬೇಕಾಗತ್ತೆ. ಜಿಲೇಬಿ ಕರಿಯೋದಕ್ಕೆ ಸ್ವಲ್ಪ ಅಗಲವಾದಾಗಿರುವಂಥ ಪಾತ್ರೆಗೆ 1-1.5 ಇಂಚಷ್ಟು ಆಳಕ್ಕೆ ನಾನು ಎಣ್ಣೆನ ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ನಾವು ಹಿಟ್ಟನ್ನು ತಗೊಂಡು ಈ ಥರ ರೌಂಡ್ ಶೇಪಲ್ಲಿ ಹಾಕೋತಿರೋಂಥದ್ದು. ಜಿಲೇಬಿ ಬೇಯಿಸ್ಕೊಳ್ಳೋದಕ್ಕೆ ಎಣ್ಣೆನ ತುಂಬ ಹೈ ಫ್ಲೇಮಲ್ಲಿ ಕಾಯಿಸ್ಕೋಬಾರ್ದು, ಹಾಗಂತೇಳಿ ಫುಲ್ ಕಾಯಿಸ್ತೇನೂ ಇರಬಾರ್ದು. ಜಿಲೇಬಿ ಗಟ್ಟಿ ಆಗಿಬಿಡುತ್ತೆ. ಹೈ ಫ್ಲೇಮಲ್ಲಿದ್ದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಲ್ಲ ಅಂತ ಹೇಳಿ. ನೋಡಿ, ಈ ಥರ ಸ್ವಲ್ಪ ನಿಧಾನಕ್ಕೆ ಮೇಲ್ಗಡೆ ಬಂದರೆ ಪರ್ಫೆಕ್ಟಾಗಿ ಕಾದಿದೆ ಅಂತ ಹೇಳಿ. ನೋಡಿ, ನಾನು ಎಲ್ಲ ಜಿಲೇಬಿಗಳನ್ನ ಕೂಡ ರೌಂಡಾಗಿ ಹಾಕ್ಕೊಂಡಿದ್ದೀನಿ. ಜಿಲೇಬಿನ ನೀವು ಆದಷ್ಟು ಎರಡು ಕಡೆನೂ ಸೈಡು ಕೂಡ ಸ್ವಲ್ಪ ಗಟ್ಟಿಯಾಗೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಅದು ಬ್ರೌನ್ ಕಲರ್ ಆಗಬೇಕು, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ನೀಟಾಗಿ ತಿರುಗಿಕೊಂಡು ಎರಡು ಕಡೆ ಸೈಡು ಕೂಡ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಹೊರಗಡೆ ತೆಗೆದು ಈ ಥರ ಪ್ರೆಸ್ ಮಾಡಿ ನೋಡಿದ್ರೆ ಸ್ವಲ್ಪ ಗೊತ್ತಾಗುತ್ತೆ ನಿಮಗೆ. ಆ ಹಂತದವರೆಗೂ ಬೇಯಿಸ್ಕೋಬೇಕಾಗತ್ತೆ. ಒಂದು ಕಡೆ ಸೈಡ್ ಬೆಂದ ಮೇಲೆ ತಿರುವು ಹಾಕ್ಕೊಂಡು ಇನ್ನೊಂದು ಕಡೆ ಸೈಡ್ ಬೇಯಿಸ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಕಲರ್ ಚೇಂಜ್ ಆಗಿ ಗೋಲ್ಡನ್ ಬ್ರೌನ್ ಆಗಿದೆ. ಈ ಹಂತದಲ್ಲಿ ನಾನು ಆಯಿಲನ್ನು ತೆಕ್ಕೊಂಡು ನಾನು ಪಾಕಕ್ಕೆ ಹಾಕೋತಾ ಇದ್ದೀನಿ. ಪಾಕಕ್ಕೆ ಒಂದು 20 ಸೆಕೆಂಡ್ಸ್ ಹಾಕೊಂಡ್ರೆ ಸಾಕು, 10 to 20 seconds. ಈ ಥರ ಹಾಕ್ಕೊಂಡಿದ್ದಾದಮೇಲೆ ಒಂದು ಸ್ಪೂನಿಂದ ಈ ಥರ ಒಳಗಡೆ ಪ್ರೆಸ್ ಮಾಡಬೇಕು. ಆವಾಗ ಮಾತ್ರನೇ ಅದು ಚೆನ್ನಾಗಿ ಪಾಕನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈ ಥರ ಒಂದು 10 ಸೆಕೆಂಡ್ಸ್ ಅದರ ಬಿಟ್ಟರೆ ಸಾಕು. ಜಾಸ್ತಿ ಬಿಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಜಾಸ್ತಿ ಅದು ಸಾಫ್ಟ್ ಆಗಿಬಿಡುತ್ತೆ. ಒಂದು 10 ಸೆಕೆಂಡ್ಸ್ ಥರ ಬಿಟ್ಟಿದ್ದಾದಮೇಲೆ ಅದನ್ನು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಪಾಕಕ್ಕೆ ಜಿಲೇಬಿ ಹಾಕಿದ್ದಾದಮೇಲೆ ಒಂದು 15 ಸೆಕೆಂಡ್ಸ್ ಹಾಗೆ ಬಿಟ್ಟಿದ್ದೆ. ಅದಾದಮೇಲೆ ಇವಾಗ ಪ್ಲೇಟ್ಗೆ ಎತ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಜಿಲೇಬಿ ಎಷ್ಟು ಚೆನ್ನಾಗಿ ಪಾಕನ ಅಬ್ಸರ್ವ್ ಮಾಡ್ಕೊಂಡಿದೆ ಅಂತ ಹೇಳಿ. ಫುಲ್ ಕಂಪ್ಲೀಟ್ ಅಬ್ಸರ್ವ್ ಮಾಡ್ಕೊಂಡಿದೆ. ಇಲ್ಲಿ ಕೂಡ ವೈಟ್ ವೈಟ್ ಥರ ಅನ್ನಿಸ್ತಾ ಇಲ್ಲ, ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದೇ ವಿಧಾನದಲ್ಲಿ ಬೇರೆ ಜಿಲೇಬಿಗಳನ್ನ ಕೂಡ ಕರ್ಕೊಳ್ಳೋಣ. ನೋಡಿ, ನಾನು ಮೊದಲನೇ ರೀತಿಯಲ್ಲೇ ನೆಕ್ಸ್ಟ್ ಕೂಡ ರೌಂಡಾಗಿ ಹಾಕೊಳಕ್ತಿದ್ದೀನಿ. ನೀವು ರೌಂಡಾಗಿ ಹಾಕೋಬೇಕಂತಿಲ್ಲ, ಸುಮ್ಮನೆ ಈ ಥರ ಮೇಲ್ಗಡೆಯಿಂದ ಬಿಟ್ಟರು ಸಾಕು. ಜಿಲೇಬಿ ಯಾವ ಶೇಪಲ್ಲಿದ್ದರೂ ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಸೊ ನೋಡಿ, ಈ ಥರ ಸುಮ್ಮನೆ ಈ ಥರ ರೌಂಡಾಗಿ ತಿರುಗಿಸ್ತಾ ಇದ್ದೀನಿ ಅಷ್ಟೇ ಹೇಳಿ. ಈ ಥರ ಏನು ನೀಟಾಗಿ ಏನು ಶೇಪಲ್ಲಿ ಹಾಕೋತಿಲ್ಲ. ನೋಡಿ, ಇದು ಸುಮ್ಮನೆ ತಿರುಗಿಸಿದ್ರೆ ಆಯಿತು, ಯಾವ ಶೇಪಲ್ಲಾದರೂ ಬರಲಿ, ಅದು ಪರವಾಗಿಲ್ಲ. ಹೇಗಿದ್ರೂ ಜಿಲೇಬಿ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಸುಮ್ಮನೆ ಈ ಥರ ರೌಂಡ್ ಮಾಡಿಕೊಂಡ್ರೆ ಆಯಿತು, ನಿಮ್ಗೆ ಹೇಗೆ ಬರುತ್ತೆ ಹಾಗೆ ಮಾಡ್ಕೊಳ್ಳಿ. ನೋಡಿ, ಇದೇ ವಿಧಾನದಲ್ಲಿ ಫಸ್ಟ್ ಹೇಗೆ ಬೇಯಿಸ್ಕೊಂಡಿದ್ವಿ ಅದೇ ರೀತಿಯಲ್ಲಿ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಬೇಯಿಸ್ಕೊಂಡು ನಾವು ಪಾಕಕ್ಕೆ ಹಾಕ್ಕೊಂಡು ಎತ್ಕೊಂಡ್ರೆ ಆಯಿತು. ನೋಡ್ತಾ ಇರ್ಬೋದು ನೀವು, ನಾನು ಕಂಪ್ಲೀಟ್ ಎಲ್ಲ ಜಿಲೇಬಿಗಳು ಕೂಡ ಮಾಡಿ ತೊಗೊಂಡಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂದರೆ ಫುಲ್ ಶೈನಿಂಗಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ನಾನು ತೊಗೊಂಡಿದ್ದಂತಹ 1.5 ಕಪ್ ಮೈದಾ ಹಿಟ್ಟಿಗೆ ಸುಮಾರು ಒಂದು 30ರಿಂದ 48 ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಈ ವಿಧಾನದಲ್ಲಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you. Happy cooking.